ಚಿತ್ರದುರ್ಗದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಿಲ್ಲಾ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬುಧವಾರ ಬೆಳಗ್ಗೆ 11:30ಕ್ಕೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ರಸ್ತೆಗಳು ಹದಗೆಟ್ಟಿದ್ದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ರಾಜ್ಯದ ಮೂಲಸೌಕರ್ಯಗಳನ್ನು ಕಡೆಗಣಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು ಕೈನಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧದ ಭಿತ್ತಿಪತ್ರಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗಿದ್ದು, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಕೂಡ ಹೊರಹಾಕಿದ್ದು, ರಸ್ತೆಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಕೆಟಿ ಕುಮಾರಸ್ವಾಮಿ, ರೈತ ಮೋರ್ಚಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಸಿದ್ದಾಪುರ, ಸಂಪತ್ ಕುಮಾರ್, ನಗರ ಮಂಡಲ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಗ್ರಾಮಾಂತರ ಅಧ್ಯಕ್ಷರಾದ ನಾಗರಾಜ್, ಜಿಲ್ಲಾ ವಕ್ತಾರರಾದ ನಾಗರಾಜ್ ಬೇದ್ರೆ, ನಗರಸಭಾ ಸದಸ್ಯರಾದ ಹರೀಶ್, ಮಾಜಿ ಸದಸ್ಯರಾದ ಗರಡಿ ಪ್ರಕಾಶ್, ಮಧುಗಿರಿ ಗಿರೀಶ್, ಜಿಲ್ಲಾ ಖಜಾಂಚಿ ಹಾಗೂ ಜಿಲ್ಲಾ ಮುಖಂಡರಾದ ಲಿಂಗರಾಜ್, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಲೀಲಾ ಶಶಿಧರ್ ಹಾಗೂ ಅನೇಕ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ನಗರದ ಅಧ್ಯಕ್ಷರಾದಂತಹ ಲೋಕೇಶ್ ಅವರಿದ್ದಾರೆ, ಗ್ರಾಮಾಂತರ ಅಧ್ಯಕ್ಷರಾದಂಥ ನಾಗರಾಜಣ್ಣ ಇದ್ದಾರೆ ಹಾಗೂ ಮಾಜಿ ಕೌನ್ಸಿಲರ್ ಅಂತ ಗಣೇಶ್ ಪ್ರಕಾಶ್ ಅವರಿದ್ದಾರೆ ಹಾಗೂ ಎಲ್ಲ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು, ನಗರದ ಹಾಗೂ ಗ್ರಾಮಾಂತರದ ಪದಾಧಿಕಾರಿಗಳಿಂದ ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾನ್ಯ ಜಿಲ್ಲಾಧ್ಯಕ್ಷರು ಕೆ.ಟಿ. ಕುಮಾರಸ್ವಾಮಿ ಅವರು ಮಾತಾಡ್ತಾರೆ.
ಇಡೀ ರಾಜ್ಯಾದ್ಯಂತ ಈ ದಿನ ಇವತ್ತು ನರೇಂದ್ರ ಮೋದಿ, ನಮ್ಮ ವಿಜೇಂದ್ರಣ್ಣವರ ಒಂದು ಕರೆ ಮೇರೆಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರಣ್ಣನವರು ಒಂದು ಕರೆಯನ್ನು ಕೊಟ್ಟರು. ಏನು ಅಂದರೆ, ಇವತ್ತು ನೀವು ಎಲ್ಲೇ ಯಾವುದೇ ಊರುಗಳಿಗೋಗಿ, ಯಾವುದೇ ನಗರಗಳಿಗೋಗಿ, ಗ್ರಾಮೀಣ ಭಾಗಗಳಿಗೋಗಿ ಇವತ್ತು ಯಾವ ರಸ್ತೆಗಳು ನೋಡಿದ್ರು ಗುಂಡಿ ಬಿದ್ದಿರ್ತಕ್ಕಂಥದ್ದು. ಇವತ್ತು ಎಷ್ಟೋ ಜನ ಆ ಗುಂಡಿಯಲ್ಲಿ ಬಿದ್ದು, ಟೂ ವೀಲರು, ಇವಾಗ ಬೈಕಲ್ಲಿ ಓಡಾಡ್ತಕ್ಕಂಥ ಜನರು ಆ ಗುಂಡಿಗಳಿಂದ ಬಿದ್ದು ಇವತ್ತು ಎಷ್ಟೋ ಜನ ಕೈಕಾಲು ಮುರ್ಕೊಂಡು ಇಂಥ ದುಸ್ಥಿತಿಗೆ, ರಸ್ತೆಗಳ ದುಸ್ಥಿತಿಗೆ ಕಾರಣ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾರೆ. ಗ್ರೇಟರ್ ಬೆಂಗಳೂರಲ್ಲಿ ಇವತ್ತು ಎಲ್ಲ ದೇಶ ವಿದೇಶಗಳಲ್ಲಿ ಸುದ್ದಿ ಆಗ್ತಿದೆ. ಇವತ್ತು ಬೆಂಗಳೂರು ನಗರದಲ್ಲಿ ಗುಂಡಿಮಯ ಆಗಿದೆ. ಇವತ್ತು ಗ್ಲೋಬಲ್ ಹೆಸರಿನಾಗಿ ಗ್ರೇಟರ್ ಬೆಂಗಳೂರು ಗ್ಲೋಬಲ್ ಹಂತಕ್ಕೆ ನಾವು ತಗೊಂಡೋಗ್ತೀವಿ ಅಂತ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಆದರೆ ಇವತ್ತು ಬೆಂಗಳೂರು ರಸ್ತೆಗಳ ಗುಂಡಿಗಳು ನೋಡಿದ್ರೆ ಇವತ್ತು ನಾವೆಲ್ಲ ಕರ್ನಾಟಕದ ಜನ ಇವತ್ತು ತಲೆ ಬಾಗ್ಬೇಕು ಅಂತ ಒಂದು ದುಸ್ಥಿತಿಗೆ ಇವತ್ತು ಕರ್ನಾಟಕವನ್ನ ದೂಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ನಮ್ಮ ಎಲ್ಲ ಅಭಿವೃದ್ಧಿ ಶೂನ್ಯ ಆಗಿದೆ. ನಾವು UGD ಮಾಡ್ತೀವಿ ಅಂತೇಳಿ, ಬೇರೆ ಬೇರೆ ಪೈಪ್ಲೈನ್ ಹಾಕ್ತೀವಿ ಅಂತೇಳಿ ಇವತ್ತು ಎಲ್ಲ ಚೆನ್ನಾಗಾಗಿರ್ತಕ್ಕಂಥ ರಸ್ತೆಗಳನ್ನ ನಮ್ಮ ಚಿತ್ರದುರ್ಗ ನಗರದಲ್ಲಿ ಅವು ಎಲ್ಲವನ್ನು ಸಹ ಪೈಪ್ಲೈನ್ ಮಾಡ್ತೀವಿ ಅಂತೇಳಿ ಅಗದು ಅಗದು ಇರ್ತಕ್ಕಂಥ ರೋಡ್ಗಳನ್ನೆಲ್ಲ ಹಾಳು ಮಾಡಿಟ್ಟಿರ್ತಕ್ಕಂಥದ್ದು. ಹಾಗೆ ಇವತ್ತು ನಗರದಲ್ಲಿ, ಚಿತ್ರದುರ್ಗ ನಗರದಲ್ಲಿ ವಿಶೇಷವಾಗಿ UGDಗಳು ತುಂಬಿ ಇವತ್ತು ಜನರುಗಳು ಆ ವಾಸನೆಯಿಂದ ಇವತ್ತು ಭಾಳಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಹಾಗಾಗಿ ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯನ್ನು ಮರೆತು ಬರೀ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಕೊಡ್ತಾ ಇವತ್ತು ನಮ್ಮ ರಾಜ್ಯದ ಅಭಿವೃದ್ಧಿ ಕಡೆಗೆ ಸಂಪೂರ್ಣವಾಗಿ ಅವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ದುಡ್ಡಿಲ್ದಲೇ ದಿವಾಳಿ ಅಂತ ಈ ರಾಜ್ಯ ಸರ್ಕಾರ ಹೋಗ್ತಕ್ಕಂಥದ್ದು. ಹಾಗಾಗಿ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ ಇವತ್ತು.